ಯೆಹೋವನೇ, ನಿನಗೆ ಮೊರೆಯಿಟ್ಟೆನು, ನನ್ನ ಒಡೆಯನಿಗೆ ಬಿನ್ನವಿಸಿದೆನು. ಶುಕ್ರವಾರ 10ನೇ ಜನವರಿ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯದ 34 ಹಾಗೂ 35 ವಚನಗಳು. ಪೇತ್ರನು ಅವನಿಗೆ, ಐನೇಯನೇ, ಯೇಸು ಕ್ರಿಸ್ತನು ನಿನ್ನನ್ನು ವಾಸಿ ಮಾಡುತ್ತಾನೆ, ಎದ್ದು ನಿನ್ನ ಹಾಸಿಗೆಯನ್ನು ಹಾಸಿಕೋ ಎಂದು ಹೇಳಿದನು. ಕೂಡಲೇ ಅವನು ಎದ್ದನು ಮತ್ತು ಲುದ್ದದಲ್ಲಿಯ ಸಾರೋನಿನ ಪ್ರಾಂತ್ಯದಲ್ಲಿಯೂ ವಾಸವಾಗಿದ್ದವರೆಲ್ಲರೂ ಅವನನ್ನು ನೋಡಿದರು ಮತ್ತು ಅವರು ಕರ್ತನ ಕಡೆಗೆ ತಿರುಗಿಕೊಂಡರು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರ ಶುಭೋದಯ. ದೇವರು ಅದ್ಭುತ ಕಾರ್ಯಗಳನ್ನು ಮಾಡುವಾಗ ಅದು ದೇವರಿಗೆ ಮಹಿಮೆ ತರುವಂಥದ್ದು. ದೇವರ ಬಲವನ್ನು ಜನರು ತಿಳುಕೊಂಡು ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದೇ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಅದ್ಭುತ ಕಾರ್ಯಗಳು ಆತನ ಮಹಿಮೆಗಾಗಿ. ಕರ್ತನಲ್ಲಿ ಪ್ರಿಯರೇ, ಪೌಲನು ಯೆರೂಸಲೇಮಿಗೆ ಹೋಗಿದ್ದನು. ಆಗ ಪೌಲನನ್ನು ಬೇರೆ ಶಿಷ್ಯರು ಅಂಗೀಕರಿಸಿಕೊಂಡರು. ಪೇತ್ರನು ಲುದ್ದ ಎಂಬಂಥ ಸ್ಥಳಕ್ಕೆ ಹೋಗುವಾಗ ಅಲ್ಲಿ ಒಬ್ಬ ವ್ಯಕ್ತಿ, ಎನಿಯನು ಎಂಬುವಂಥ ವ್ಯಕ್ತಿ, ಸುಮಾರು 8 ವರ್ಷಗಳ ಕಾಲ ಬಲಹೀನವಾಗಿ ಹಾಸಿಗೆ ಹಿಡಿದಿದ್ದನು. ಅದನ್ನು ನೋಡಿದಂಥ ಪೇತ್ರನು ಹೆಸರಿಡಿದು ಯೇಸುವಿನ ನಾಮದಲ್ಲಿ ಸ್ವಸ್ಥತೆಯನ್ನು ಅವನಿಗೆ ಹೇಳಿದಾಗ ಸಂಪೂರ್ಣವಾಗಿ ಗುಣ ಹೊಂದಿದನು. ಇದು ಅವರೆಲ್ಲರ, ಅಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಜನರ ಮನಸ್ಸಿನಲ್ಲಿ ದೇವರ ಶಕ್ತಿ ಅಂತ ಅದ್ಭುತವಾದದ್ದು, ಜೀವಿಸುವ ದೇವರೆಂಬುದಾಗಿ ದೇವರ ಕಡೆಗೆ ತಿರುಗಿಕೊಂಡರು. ಕರ್ತನಲ್ಲಿ ಪ್ರಿಯರೇ, ದೇವರು ಯಾವುದೇ ಒಂದು ಅದ್ಭುತ ಕಾರ್ಯ ಮಾಡುವಾಗ ತನ್ನ ಜನರನ್ನು ಉಪಯೋಗಿಸಿಕೊಳ್ಳುತ್ತಾನೆ. ಅದ್ಭುತ ಹೊಂದುವಂಥವರು ತಿಳ್ಕೊಳ್ಳಬೇಕಾದದ್ದೇನೆಂದರೆ ದೇವರ ಶಕ್ತಿ ತಮ್ಮಲ್ಲಿ ಅದ್ಭುತಕರವಾಗಿ ನಡೆದಿದೆ ಎಂಬುದಾಗಿ, ದೇವರಿಗೆ ಯಾವುದೂ ಅಸಾಧ್ಯವಿಲ್ಲ ಎಂಬುದಾಗಿ. ಆದರೆ ದುರದೃಷ್ಟ, ಅನೇಕ ಸಂದರ್ಭಗಳಲ್ಲಿ ಇಂಥ ಗುಣಪಡಿಸುವಂಥ ಅಥವಾ ಸ್ವಸ್ಥಪಡಿಸುವಂತೆ ಪ್ರಾರ್ಥನೆ ಮಾಡುವಂಥವರು ಎಲ್ಲ ಮಹಿಮೆಯನ್ನು ಸ್ವೀಕರಿಸುವಂಥದ್ದನ್ನು ನೋಡುತ್ತೇವೆ.
ಗುಣವಿಕೆ ಕೊಟ್ಟಂಥವನು ದೇವರು, ಹೊಂದಿಕೊಂಡಂಥವನು ವ್ಯಕ್ತಿ. ಆದರೆ ಇದಕ್ಕೆ ಪ್ರಾರ್ಥಿಸಿದಂಥವನು ದೇವರ ಸಾಧನವಷ್ಟೇ. ಅದನ್ನು ತಿಳ್ಕೊಂಡು ಎಲ್ಲ ಮಹಿಮೆ ಘನ ಮಾನ ದೇವರಿಗೆ ಹೊರತು ಮನುಷ್ಯರಿಗಲ್ಲ. ನಾವು ಸಾಧನಗಳಷ್ಟೇ. ಆದರೆ ಪ್ರತಿಯೊಂದು ಅದ್ಭುತವನ್ನು ದೇವರು ಮಾಡುವಾಗ ಅದಕ್ಕೆ ಕಾರಣ ಉಂಟು. ಅದನ್ನು ನೋಡಿದಂತೆ ಎಲ್ಲ ವ್ಯಕ್ತಿಗಳು ದೇವರ ಕಡೆಗೆ ಬರುವಂಥದ್ದು ಮತ್ತು ದೇವರ ಸೇವಕರು ತಮ್ಮನ್ನು ತಗ್ಗಿಸಿಕೊಂಡು ದೇವರಿಗೆ ಮಹಿಮೆ ಸಲ್ಲಿಸಬೇಕೆಂಬುದಾಗಿರುವಂಥದ್ದೇ. ಅದನ್ನು ಈಗಲೂ ಕೂಡ ಆಗಲಿ. ಕರ್ತನೆ, ದಯಮಯ ಸ್ವಾಮಿ, ನಾವಂತೂ ನಿನ್ನ ಕೈಗಳಲ್ಲಿ ಬರೀ ಸಾಧನವಷ್ಟೇ. ನೀನು ನಮ್ಮನ್ನು ನಿನಗೋಸ್ಕರ ಉಪಯೋಗಿಸಿಕೊಂಡು ಮಹಿಮೆ ಹೊಂದಿಕೊ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.